ಒಂದೂರಲ್ಲಿ ಒಬ್ಬ ಅಲೆಕ್ಸ್ ಎಂಬ ಚಿಕ್ಕ ಹುಡುಗ ವಾಸಿಸ್ತಾ ಇದ್ದ. ಅವನಿಗೆ ಮಿತಿಯಿಲ್ಲದ ಕುತೂಹಲ ಮತ್ತು ವಿಜ್ಞಾನದ ಉತ್ಸಾಹಕ್ಕೆ ತುಂಬ ಫೇಮಸ್ ಆಗಿದ್ದ ಅವನು. ಚಿಕ್ಕಂದಿನಿಂದಲೂ ಅಲೆಕ್ಸ್ಗೆ ಜಗತ್ತಿನಲ್ಲಿ ಏನಾದ್ರು ಬದಲಾವಣೆ ತರುವಂತಹದನ್ನು ನಾನು ಕಂಡುಹಿಡಿಬೇಕಂತ ಕನಸಿತ್ತು. ಅವನ ದೊಡ್ಡ ಕನಸಿಗೆ ಅವನ ಸುತ್ತಮುತ್ತಲಿನವರು ಹೀಯಾಳಿಸಿದ್ರಲ್ಲ, ಅದನ್ನು ಕಂಡು ತುಂಬ ಬೇಸರ ಪಡ್ತಿದ್ದ. ಆದರೂ ಕೂಡ ಬೇಸರ ಪಟ್ಕೊಳ್ಳದಂತಹ ಅಲೆಕ್ಸ್ ತನ್ನ ಗ್ಯಾರೇಜ್ನಲ್ಲಿ ಕೆಲವು ಗಂಟೆಗಳ ಕಾಲ ಕಳೆದ. ಆ ತನ್ನ ಗ್ಯಾರೇಜ್ನ ತಾತ್ಕಾಲಿಕ ಲ್ಯಾಬ್ ಆಗಿ ಪರಿವರ್ತಿಸ್ಕೊಳ್ತಾನೆ. ಆ ತಾತ್ಕಾಲಿಕ ಲ್ಯಾಬಲ್ಲಿ ಒಂದು ಅನ್ವೇಷಣೆ ಮಾಡ್ತಾನೆ ಅವನು. ಯಾವ ಅನ್ವೇಷಣೆ ಅಂದರೆ, ಅವನು ಕಲುಷಿತ ಗಾಳಿಯನ್ನು ಶುದ್ಧ ಉಸಿರಾಡುವ ಗಾಳಿಯಾಗಿ ಪರಿವರ್ತಿಸುವ ಸಾಧನವನ್ನು ಕಂಡುಹಿಡಿಯುವ ಪ್ರಯತ್ನ ಪಡ್ತಾನೆ. ಆ ಸುದ್ದಿಯಲ್ಲಿ ಸ್ಫೂರ್ತಿ ಪಡೆದಂತಹ ಪರಿಸರದ ಸಮಸ್ಯೆಗಳಿಂದ ಅವನು ಒಂದು ಹೊಸ ಯಂತ್ರವನ್ನು ಕಂಡುಹಿಡಿತಾನೆ, ಶುದ್ಧ ಗಾಳಿಯನ್ನು ಒಂದು ಪೂರೈಕೆ ಮಾಡುವಂಥ ಒಂದು ಯಂತ್ರ. ಆದರೆ ಅವನ ಪ್ರಾರಂಭಿಕ ಪರೀಕ್ಷೆ ಅದು ವಿಫಲ ಆಯಿತು. ಆ ಸಾಧನ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಲಿಲ್ಲ. ನಿರುತ್ಸಾಹಗೊಂಡ ಅಲೆಕ್ಸ್, ಆದರೆ ಅವನು ಸೋಲಿಲ್ಲ. ಅಲೆಕ್ಸ್ ತನ್ನ ವೈಫಲ್ಯವನ್ನು ಒಂದು ಕಲಿಕೆ ಅವಕಾಶಗಳಾಗಿ ಒಂದು ನಿರ್ಧಾರ ಮಾಡ್ತಾನೆ. ಅವನು ಪ್ರತಿ ಬಾರಿ ಏನು ತಪ್ಪಾಗಿದೆ ಎಂದು ಸೂಕ್ಷ್ಮವಾಗಿ ಪರಿಶೀಲಿಸ್ತಾನೆ. ಅವನಿಗೆ ಒಂದು ಆಸೆ ಇತ್ತು, ನಾನು ಹೊಸದೇನಾದರೂ ಕಂಡುಹಿಡಿಬೇಕು ಅಂತೇಳಿ. ಅದಕ್ಕೋಸ್ಕರ ಅವನು ವಿಜ್ಞಾನ ಟೀಚರ್ ಅಂತ ಶ್ರೀಮತಿ ವಿಲಿಯಮ್ಸ್ ಅವರನ್ನ ಭೇಟಿ ಮಾಡ್ತಾನೆ. ಅವರ ಸಲಹೆಯನ್ನು ಕೂಡ ಪಡಿತಾನೆ, ಏನನ್ನ ನಾನು ತಪ್ಪು ಮಾಡಿದ್ದೀನಿ ಅಂತೇಳಿ. ಇಲ್ಲಿ ಈ ಥರ ಅವನು ನವೀಕೃತ ಒಂದು ವಿಷಯದೊಂದಿಗೆ ಅಲೆಕ್ಸ್ ತನ್ನ ಮುಂದಿನ ಹಲವಾರು ತಿಂಗಳ ಕಾಲಗಳನ್ನ ಕಳೀತಾನೆ. ಅವನು ಹೊಸ ಇಂಜಿನಿಯರ್ ಪುಸ್ತಕಗಳನ್ನ ಓದ್ತಾನೆ, ಆನ್ಲೈನ್ ಟ್ಯುಟೋರಿಯಲ್ಗಳನ್ನ ವೀಕ್ಷಿಸ್ತಾನೆ, ಯುವ ಆವಿಷ್ಕಾರದ ಒಳನೋಟಗಳನ್ನ ಪಡೆಯುವಂತೆ ಸ್ಥಳೀಯ ವಿಜ್ಞಾನ ಮೇಳಕ್ಕೆ ಹಾಜರಾಗ್ತಾನೆ. ಅವನ ಇವನ್ನೆಲ್ಲ ನೋಡಿದ ಮೇಲೆ ಅವನಿಗೆ ಒಂದು ಹೊಸ ವಿನ್ಯಾಸ ಸ್ವಲ್ಪ ಸುಧಾರಿಸಿದಂತೆ ಕಂಡು ಬರ್ತಾ ಇದೆ. ಒಂದಿನ ಅನೇಕ ನಿದ್ದೆಯಿಲ್ಲದ ರಾತ್ರಿಗಳು ಹಾಗೂ ಅಂತ್ಯವಿಲ್ಲದ ಪ್ರಯೋಗಗಳ ನಂತರ ಅಲೆಕ್ಸ್ ಸಾಧನವು ಅಂತಿಮವಾಗಿ ಕೆಲಸ ಮಾಡಿತು. ಅಂದರೆ ಸಾಕಷ್ಟು ಪ್ರಯತ್ನ ಪಟ್ಟ ನಂತರ ಅಲೆಕ್ಸ್ನ ಶುದ್ಧ ಗಾಳಿಯ ಯಂತ್ರ ಕೆಲಸ ಮಾಡಲು ಪ್ರಾರಂಭ ಮಾಡುತ್ತೆ. ಅವರು ಮಾಲಿನ್ಯಕಾರಕಗಳನ್ನ ಪರಿಣಾಮಕಾರಿಯಾಗಿ ಫಿಲ್ಟರ್ ಮಾಡುವ, ಶುದ್ಧ ಗಾಳಿಯನ್ನು ಬಿಡುಗಡೆ ಮಾಡುವ ಯಂತ್ರಗಳ ಮೂಲ ಮಾದರಿಯನ್ನು ರಚಿಸಿದರು. ಇದನ್ನು ಕಂಡು ತುಂಬ ಸಂತೋಷ ಆಯಿತು ಅಲೆಕ್ಸ್ಗೆ. ಇದನ್ನ ವಿಜ್ಞಾನ ಮೇಳದಲ್ಲಿ ಪ್ರಸ್ತುತಪಡಿಸ್ತಾನೆ. ಅವನ ಆಶ್ಚರ್ಯಕ್ಕೆ ಅವರ ಮೊದಲ ಸ್ಥಾನವನ್ನು ಗಳಿಸಿದರು ಮಾತ್ರವಲ್ಲ, ಅವರ ಯೋಜನೆಯು ಸ್ಥಳೀಯ ಮಾಧ್ಯಮಗಳಂಥ ಪರಿಸರ ಸಂಸ್ಥೆಗಳ ಗಮನವನ್ನು ಕೂಡ ಸೆಳೆಯುತ್ತೆ. ಅಲೆಕ್ಸ್ನ ಆವಿಷ್ಕಾರದ ಸುದ್ದಿ ಪ್ರಪಂಚದಲ್ಲೆಲ್ಲರೂ ಕೂಡ ಹರಡಿತು.
ಶೀಘ್ರದಲ್ಲೇ ಅದನ್ನು ವಿವಿಧ ವಿಜ್ಞಾನ ಸ್ಪರ್ಧೆಗಳಲ್ಲಿ ಪ್ರಸ್ತುತಪಡಿಸಲು ಅವರನ್ನು ಆಹ್ವಾನ ಮಾಡ್ತಾರೆ. ಅವರ ಕಥೆಯು ಅನೇಕರನ್ನು ಪ್ರೇರೇಪಿಸುತ್ತೆ. ನಿರಂತರತೆ ಮತ್ತು ಸ್ಥಿತಿಸ್ಥಾಪಕತ್ವ ಕನಸುಗಳು ಹೇಗೆ ವಾಸ್ತವಕ್ಕೆ ತಿರುಗಿಸುತ್ತದೆ ಎಂಬುದನ್ನು ತೋರಿಸ್ತದೆ. ಪರಿಸರ ಪ್ರಿಯ ಗುಂಪುಗಳು ಅಲೆಕ್ಸ್ ಅವರ ಆವಿಷ್ಕಾರವನ್ನು ಇನ್ನಷ್ಟು ಅಭಿವೃದ್ಧಿಪಡಿಸಲು ಮತ್ತು ಅದನ್ನು ದೊಡ್ಡ ಪ್ರಮಾಣದಲ್ಲಿ ಕಾರ್ಯಗತಗೊಳಿಸಲು ಅವರೊಂದಿಗೆ ಸಹಕರಿಸಲು ಆಸಕ್ತಿಯನ್ನು ವ್ಯಕ್ತಪಡಿಸ್ತಾರೆ. ಅಲೆಕ್ಸ್ನ ಪ್ರಯಾಣ ಅಲ್ಲಿಗೆ ನಿಲ್ಲಲಿಲ್ಲ. ಅಂದರೆ ಅವನ ಒಂದು ಮಿಷನ್ ಸಕ್ಸಸ್ ಆಯಿತು ಅಂತೇಳಿ ಅವನ ಪ್ರಯಾಣವನ್ನು ಅಲ್ಲಿಗೆ ನಿಲ್ಲಿಸಲಿಲ್ಲ. ಅವರು ತಮ್ಮ ಸಾಧನವನ್ನು ಆವಿಷ್ಕರಿಸಲು ಮತ್ತು ಸುಧಾರಿಸುವುದನ್ನು ಮುಂದುವರಿಸ್ತಾರೆ. ಅಂತಿಮವಾಗಿ ಆ ಸಾಧನಕ್ಕೆ ಪೇಟೆಂಟನ್ನು ಕೂಡ ಪಡೆದುಕೊಳ್ತಾರೆ. ಅದನ್ನು ವಾಣಿಜ್ಯ ಪ್ರಮಾಣದಲ್ಲಿ ಉತ್ಪಾದಿಸಲು ಕಂಪನಿಯೊಂದಿಗೆ ಪಾಲುದಾರಿಕೆಯನ್ನು ಕೂಡ ಮಾಡ್ಕೊಳ್ತಾ ಹೋಗ್ತಾರೆ. ಅವರ ಆವಿಷ್ಕಾರವು ತೀವ್ರ ವಾಯುಮಾನದಿಂದ ಬಳಲುತ್ತಿರುವ ನಗರಗಳಲ್ಲಿ ಬಳಸೋದಕ್ಕೆ ಪ್ರಾರಂಭ ಆಯಿತು. ಜನರ ಜೀವನದಲ್ಲಿ ನಿಜವಾದ ವ್ಯತ್ಯಾಸವನ್ನು ಉಂಟು ಮಾಡಿತು. ತನ್ನ ಈ ಅನುಭವದ ಮೂಲಕ ಅಲೆಕ್ಸ್ ಒಂದು ಅಮೂಲ್ಯವಾದ ಪಾಠವನ್ನು ಕಲಿತರು. ಯಶಸ್ಸು ಸವಾಲುಗಳಿಲ್ಲದೆ ಬರುವುದಿಲ್ಲ, ಆದರೆ ಇದು ಗಮನಾರ್ಹ ಸಾಧನೆಗಳಿಗೆ ಕಾರಣವಾಗುವ ಪ್ರತಿಕೂಲತೆಯ ಮುಖಾಂತರ ನಿರಂತರತೆ. ಅವರು ಆಗಾಗ್ಗೆ ಯುವಜನರೊಂದಿಗೆ ತಮ್ಮ ಕಥೆಯನ್ನು ಹಂಚಿಕೊಂಡರು. ಅವರು ತಮ್ಮ ಭಾವೋದ್ರೇಕಗಳನ್ನು ಪಟ್ಟು ಬಿಡದೆ ಮುಂದುವರಿಸಲು ಪ್ರೋತ್ಸಾಹಿಸಿದರು ಮತ್ತು ಆ ಪ್ರಯಾಣ ಎಷ್ಟೇ ಕಷ್ಟಕರವೆಂದು ತೋರುತ್ತದೆಯಾದರೂ ಅದನ್ನು ಎಂದಿಗೂ ಅವರು ಬಿಡಲಿಲ್ಲ. ಅಲೆಕ್ಸ್ನ ಈ ಕಥೆಯು ಪರಿಶ್ರಮದ ಶಕ್ತಿ ಮತ್ತು ಒಬ್ಬ ವ್ಯಕ್ತಿ ಮಾಡಬಹುದಾದ ಪ್ರಭಾವಕ್ಕೆ ಸಾಕ್ಷಿಯಾಗಿದೆ. ಕನಸಿನೊಂದಿಗೆ ಸಣ್ಣ ಪಟ್ಟಣದ ಹುಡುಗ ಜಾಗತಿಕವಾಗಿ ಪ್ರಭಾವ ಬೀರುವ ಹೊಸತನದವರೆಗೆ ಅವರ ಪ್ರಯಾಣ ಕಠಿಣ ಪರಿಶ್ರಮ, ಸಮರ್ಪಣೆ ಮತ್ತು ಸಕಾರಾತ್ಮಕ ಮನಸ್ಥಿತಿಯೊಂದಿಗೆ ಎಲ್ಲವೂ ಸಾಧ್ಯ ಎಂಬುದು ನಮಗೆ ನೆನಪಿಸುತ್ತದೆ. ಈ ಕಥೆಯನ್ನು ಕೇಳಿದ ಮೇಲೆ ನಮಗನ್ಸುತ್ತೆ, ನಾವು ಕಷ್ಟಪಟ್ಟರೆ ಯಾವುದನ್ನಾದರೂ ಕೂಡ ಸಾಧಿಸ್ಬೋದು. ನಾವು ನೋಡ್ಬೋದು, ಗ್ಯಾರೇಜಲ್ಲಿ ಕೆಲಸ ಮಾಡಿದಂಥ ಒಬ್ಬ ವ್ಯಕ್ತಿ ಇವತ್ತು ಒಂದು ಶುದ್ಧ ಗಾಳಿಯನ್ನು ಸಂಶೋಧನೆ ಮಾಡುವಂಥ ಒಂದು ಹೊಸ ಯಂತ್ರವನ್ನು ಕಂಡುಹಿಡಿದ. ಅದಕ್ಕೋಸ್ಕರ ವಿದ್ಯಾರ್ಥಿಗಳೇ, ನಾವು ಕಷ್ಟಪಟ್ಟರೆ ನಮ್ಮ ಪರಿಶ್ರಮಕ್ಕೆ ಸಂಪೂರ್ಣ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತೇಳಿ ನಾವಿವಾಗ ಡಿಸೈಡ್ ಮಾಡ್ತಾ ಹೋಗೋಣ.